ಹಲೋ ಕನ್ನಡಿಗ, ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚ್ನಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಹೊಸ ಅಧಿಸೂಚನೆ ಪ್ರಕಟವಾಗಿದೆ. ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದ್ದು, ವಿವಿಧ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹದಿಮೂರು ಸಾವಿರದ ಎಂಟುನೂರಿಂದ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿವರೆಗೂ ವೇತನವಿದ್ದು, ಇದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಎಲ್ಲ ರೀತಿಯ ಜಾಬ್ ನೋಟಿಫಿಕೇಶನ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. newjobkannada, ತಪ್ಪದೇ ಒಂದು ಲೈಕ್ ಕೊಡಿ. D H F W S Yadgiri Recruitment ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಪ್ರಕಟವಾಗಿದೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆಗಳ ಸಂಖ್ಯೆ, ಶೈಕ್ಷಣಿಕ ಅರ್ಹತೆ, ವೇತನ, ಅರ್ಜಿ ಸಲ್ಲಿಕೆ ದಿನಾಂಕ, ಹುದ್ದೆಗಳ ಮಾಹಿತಿಯನ್ನು ಕಂಪ್ಲೀಟ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುತ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವ್ಯಾವ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ ಅಂತ ನಾವಿಲ್ಲಿ ನೋಡೋದಾದರೆ ತಾವು ಗಮನಿಸಬಹುದು. ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು, ಅರಿವಳಿಕೆ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು ಮತ್ತು physician, M B B S ವೈದ್ಯರು, ಡೆಂಟಲ್ ಮತ್ತು ಹೈಜೆನಿಸ್ಟಿಕ್ ಇರ್ತಕ್ಕಂಥವ್ರು, ಡೆಂಟಲ್ ಫಿಸಿಷಿಯನ್ ಮತ್ತು ಆಪ್ಟೋಮೆಟ್ರಿಕ್ ಮತ್ತು ಆಡಿಯೋಮೆಟ್ರಿಕ್ ಸಹಾಯಕರು, ಶ್ರವಣ ದೋಷವುಳ್ಳ ಮಕ್ಕಳ ಬೋಧಕರು, ನೇತ್ರ ಸಹಾಯಕ, ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಮತ್ತು ಲ್ಯಾಬ್ ಟೆಕ್ನಿಷಿಯನ್. ಅಂದರೆ ಇಷ್ಟೊಂದು, ಅಂದರೆ ವಿವಿಧ ವಿವಿಧ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕರ್ತವ್ಯ ಸ್ಥಳ ನೋಡೋದಾದರೆ, ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ಯಾದಗಿರಿ ಜಿಲ್ಲೆಯಲ್ಲೇ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಹಾಗಾದರೆ ಖಾಲಿ ಇರುವ ಒಟ್ಟು ಹುದ್ದೆಗಳ ಸಂಖ್ಯೆ ನೋಡೋದಾದರೆ, ಒಟ್ಟು ಇಪ್ಪತ್ತು ಆರು ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆ ಎಷ್ಟಿರ್ತಕ್ಕಂಥದ್ದು? ಇಪ್ಪತ್ತು ಆರು ಹುದ್ದೆಗಳ ಅರ್ಜಿಗಳನ್ನು ಕರೆಯಲಾಗಿದೆ. ನೋಡಿ, ಹುದ್ದೆ ಮತ್ತು ಹುದ್ದೆಗಳ ಸಂಖ್ಯೆ ನಾವು ನೋಡೋದಾದರೆ, ವಸತಿ ಮತ್ತು ಸ್ತ್ರೀರೋಗ ತಜ್ಞರಿಗೆ ಒಂದು ಹುದ್ದೆ, ಮಕ್ಕಳ ವೈದ್ಯರಿಗೆ ಒಂದು ಹುದ್ದೆ, ಅರಿವಳಿಕೆ ತಜ್ಞರಿಗೆ ಒಂದು ಹುದ್ದೆ, ಕಿವಿ ಮೂಗು ಗಂಟಲು ತಜ್ಞರು ಎರಡು ಹುದ್ದೆಗಳು, ಫಿಸಿಷಿಯನ್ಗೆ ಮೂರು ಹುದ್ದೆಗಳು, ಎಂ ಬಿ ಬಿ ಎಸ್ಗೆ ಒಂಬತ್ತು ಹುದ್ದೆಗಳು, ಡೆಂಟಲ್ ಹೈಜಿನಿಸ್ಟಿಗೆ ಇರ್ತಕ್ಕಂಥ ಒಂದು ಹುದ್ದೆಗಳು, ಡೆಂಟಲ್ ಫಿಸಿಷಿಯನ್ಗೆ ಒಂದು ಹುದ್ದೆಗಳು, ಆಪ್ಟೋಮೆಟ್ರಿಕ್ ಇರ್ತಕ್ಕಂಥ ಒಂದು ಹುದ್ದೆಗಳು, ಆಡಿಯೋಮೆಟ್ರಿಕ್ ಇರ್ತಕ್ಕಂಥ ಸಹಾಯಕರಿಗೆ ಒಂದು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದು ಶ್ರವಣ ದೋಷವುಳ್ಳ ಮಕ್ಕಳ ವೈ- ಬೋಧಕರಿಗೆ ಒಂದು ಹುದ್ದೆ ಇರ್ತಕ್ಕಂಥದ್ದು, ನೇತ್ರ ಸಹಾಯಕರಿಗೆ ಎರಡು ಹುದ್ದೆಗಳು, ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಇರ್ತಕ್ಕಂಥ ಒಂದು ಹುದ್ದೆಗಳು, ಲ್ಯಾಬ್ ಟೆಕ್ನಿಷಿಯನ್ಗೆ ಒಂದು ಹುದ್ದೆಗಳು. ಅಂದರೆ ಯಾವ್ಯಾವ ಹುದ್ದೆಗಳು ಮತ್ತು ಹುದ್ದೆಗೆ ಅನುಗುಣ ಎಷ್ಟು ಹುದ್ದೆಗಳು ಕರೆದಿದೆ ಅಂತ ನಾವು ಇನ್ ಡೀಟೇಲ್ಸ್ ಆಗಿ ಇಲ್ಲಿ ಮಾಹಿತಿ ನೋಡಿದ್ದೇವೆ. ಹಾಗಾದರೆ ಇಲ್ಲಿ ಹುದ್ದೆ ಮತ್ತು ಹುದ್ದೆಗೆ ಅನುಗುಣವಾಗಿ ವಯೋಮಿತಿ ನೋಡಿ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದರೆ, ಇಷ್ಟೊಂದು ಹುದ್ದೆಗಳಿದ್ದಾವೆ. ಆ ಹುದ್ದೆಗೆ ಅನುಗುಣವಾಗಿ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಒಂದು ವಯೋಮಿತಿ ಒಳಗಡೆ ಇರಬೇಕು ಅಂತ ನೋಡೋದಾದರೆ, ಮತ್ತು ವಸತಿ ಮತ್ತು ಸ್ತ್ರೀರೋಗ ತಜ್ಞರಿಂದ, ಓಕೆ, ಅಲ್ಲಿಂದ ಇಲ್ಲಿರ್ತಕ್ಕಂಥದ್ದು ಫಿಸಿಷಿಯನ್ಗೆ ಇರ್ತಕ್ಕಂಥ ಹುದ್ದೆವರೆಗೂ ಐವತ್ತು ವರ್ಷ ಇರಬೇಕಾಗತ್ತೆ. ಅಲ್ಲಿಂದ ತಾವುಗಳು ಗಮನಿಸಬಹುದು, ಎಂ ಬಿ ಬಿ ಎಸ್ ವೈದ್ಯರಿಂದ ಮತ್ತು ಅಲ್ಪೋಮೆಟ್ರಿಕ್ ಇರ್ತಕ್ಕಂಥವ್ರಿಗೆ ಇಲ್ಲಿ- ಇಲ್ಲಿವರೆಗೂ ನಲವತ್ತು ವರ್ಷ ಇರ್ತಕ್ಕಂಥದ್ದು. ಆಡಿಯೋಮೆಟ್ರಿಕ್ ಸಹಾಯಕರು ಇರ್ತಕ್ಕಂಥ ನಲವತ್ತೈದು ವರ್ಷ ಮತ್ತು ಶ್ರವಣ ದೋಷವುಳ್ಳ ಮಕ್ಕಳ ಬೋಧಕರಿಗೆ ನಲವತ್ತೈದು ವರ್ಷ, ನೇತ್ರ ಸಹಾಯಕರಿಗೆ ನಲವತ್ತು ವರ್ಷ, ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಇರ್ತಕ್ಕಂಥವ್ರಿಗೆ ನಲವತ್ತು ವರ್ಷ, ಲ್ಯಾಬ್ ಟೆಕ್ನಿಷಿಯನ್ಗೆ ನಲವತ್ತು ವರ್ಷ. ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ವಯೋಮಿತಿನ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿ ಅರ್ಜಿ ಸಲ್ಲಿಸಬಹುದು ಅಂತ ನಾವಿಲ್ಲಿ ನೋಡಿದ್ದೇವೆ. ಇಲ್ಲಿ ಹುದ್ದೆಗೆ ಅನುಗುಣವಾಗಿ ವೇತನ ನೋಡೋದಾದ್ರೆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಿಗೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇದ್ದರೆ, ಮಕ್ಕಳ ವೈದ್ಯ ತಜ್ಞರಿಗೆ ಒಂದು ಲಕ್ಷದ ಮೂವತ್ತು, ಅರಿವಳಿಕೆ ಮತ್ತು ತಜ್ಞರಿಗೆ ಇರ್ತಕ್ಕಂಥ ಒಂದು ಲಕ್ಷ ಮೂವತ್ತು ಸಾವಿರ, ಕಿವಿ ಮೂಗು ಗಂಟಲು ತಜ್ಞರಿಗೆ ಒಂದು ಲಕ್ಷ ಹತ್ತು ಸಾವಿರ, ಫಿಸಿಷಿಯನ್ಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ, ಎಂ ಬಿ ಬಿ ಸಿ ವೈದ್ಯರಿಗೆ ಐವತ್ತು ಸಾವಿರ ರೂಪಾಯಿ, ಡೆಂಟಲ್ ಮತ್ತು ಹೈಜಿನಿಸ್ಟ್ ಇರ್ತಕ್ಕಂಥ ಹದಿನೈದು ಸಾವಿರ, ಡೆಂಟಲ್ ಫಿಸಿಷಿಯನ್ಗೆ ಹದಿನೈದು ಸಾವಿರ ಮತ್ತು ಅಲ್ಪೋಮೆಟ್ರಿಕ್ಸ್ ಇರ್ತಕ್ಕಂಥ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮತ್ತು ಆಡ್ರೋಮೆಟ್ರಿಕ್ ಸಹಾಯಕರಿಗೆ ಹದಿನೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನವಾಗಿರುತ್ತೆ. ಅದೇ ರೀತಿ ಶ್ರವಣವುಳ್ಳ ಮಕ್ಕಳ ಮತ್ತು ಆ, ಬೋಧಕರಿಗೆ ಹದಿನೈದು ಸಾವಿರದ ನೂರ ಹದಿನೈದು ಸಾವಿರದ ಐದುನೂರ ಐವತ್ತ ನಾಲ್ಕು ರೂಪಾಯಿ, ನೇತ್ರ ಸಹಾಯಕರಿಗೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ, ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಇರ್ತಕ್ಕಂಥವರಿಗೆ ಮೂವತ್ತು ಸಾವಿರ ರೂಪಾಯಿವರೆಗೂ, ಲ್ಯಾಬ್ ಟೆಕ್ನಿಷಿಯನ್ಗೆ ಹದಿನಾರು ಸಾವಿರದ ನೂರು ರೂಪಾಯಿ ಇದು ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನವಾಗಿರುತ್ತೆ. ಅದೇ ರೀತಿ ಆಯ್ಕೆ ವಿಧಾನ ಹೇಗೆ ಮಾಡ್ತಾರಪ್ಪ ಅಂದರೆ, ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಅಭ್ಯರ್ಥಿಗಳು ಹುದ್ದೆಗೆ ನೇಮಕಾತಿ ಮಾಡಲಾಗುವುದು. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಯಾವುದೇ ರೀತಿ ಎಕ್ಸಾಮ್ ಎಲ್ಲ ಇರುವುದಿಲ್ಲ. ಇಲ್ಲಿ ಡೈರೆಕ್ಟಾಗಿ ನೀವು ಗಳಿಸಿರ್ತಕ್ಕಂಥ S L C, P U C ಆಗಿರ್ಬೋದು, ಡಿಗ್ರಿಯಲ್ಲಿ ಆಗಿರ್ಬೋದು, ಡಿಪ್ಲೊಮಾ ಮತ್ತು ಎಂ ಬಿ ಬಿ ಎಸ್, ಯಾವ್ಯಾವ ಒಂದು ಕ್ವಾಲಿಫೈಯರ್ ಆಗಿರ್ತಕ್ಕಂಥ ಹುದ್ದೆಗೆ ಅನುಗುಣವಾಗಿ ಯಾವ್ಯಾವ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ರಿ, ನೀವು ಗಳಿಸಿರ್ತಕ್ಕಂಥ ಏನು ಪರ್ಸೆಂಟೇಜ್ ಇದೆ, ಆ ಪರ್ಸೆಂಟೇಜ್ ಆಧಾರದ ಮೇಲೆ ರೋಸ್ಟರ್ ಕಮ್ ಅನ್ವಯ ಅಭ್ಯರ್ಥಿಗಳಿಗೆ ಇಲ್ಲಿ ನೇಮಕಾತಿ ಮಾಡಲಾಗುವುದು. ಅದೇ ಅದೇ ರೀತಿ ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕಪ್ಪ ಅಂತ ಆ- ಅಂತ ಹೇಳಿದ್ರೆ, ಅಭ್ಯರ್ಥಿವು ಈ ಈ ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬೇಕು. ಈ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾದರೆ ಒಂದು ಅಪ್ಲಿಕೇಶನ್ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟನ್ನು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕೆಲ್ಲ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ವಾಟ್ಸಪ್ಪು ಮತ್ತು ಟೆಲಿಗ್ರಾಮಲ್ಲಿ ಕೂಡ ಈ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಬ- ಮುಖ್ಯವಾಗಿ ಅಪ್ಪ ಅಂದ್ರೆ ಅರ್ಜಿ ಶುಲ್ಕ ಬಗ್ಗೆ ನಾವು ಮಾಹಿತಿ ನೋಡೋದಾದ್ರೆ, ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಯಾವುದೇ ಕೆಟಗರಿ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇಂದ ವಿನಾಯಿತಿಯನ್ನು ನೀಡಲಾಗಿದೆ. ಹಾಗಾದ್ರೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ವಿವರವನ್ನು ನಾವಿಲ್ಲಿ ನೋಡೋದಾದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಜುಲೈ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಪಾಡಿ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ತಿಂಗಳು ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಇಷ್ಟರೊಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ನಾವು ನೀಡಿದ ಉದ್ಯೋಗ ಮಾಹಿತಿ ನೀವು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇನೆ. ಈ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಲು ಮರೆಯದಿರಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.